ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಜೋಳದ ಪಡ್ಡು ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಅಷ್ಟೇ ರುಚಿಯಾಗಿದೆ ನೋಡಿ. ಇದನ್ನು ನಾವು ಮಕ್ಕಳು ಬ್ರೇಕ್ಫಾಸ್ಟಿಗೆ ಅಥವಾ ಲಂಚ್ ಬಾಕ್ಸಿಗೂ ಚೆನ್ನಾಗಿರತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಅಥವಾ ಶುಗರ್ ಇದ್ದವ್ರಿಗೂ ಚೆನ್ನಾಗಿರತ್ತೆ ನೋಡಿ. ನಾನಿಲ್ಲಿ ಒಂದು ಲೋಟ ಜೋಳದ ಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡೆ ಇದಕ್ಕನ್ನು ಇದೇ ಕಪ್ ಅಳತೆಯಲ್ಲಿ ಒಂದು ಕಪ್ಪು ಹೆಸರು ಕಾಳು ಮತ್ತು ಅದೇ ಅಳತೆಯಲ್ಲಿ ಅಕ್ಕಿ, ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ. ಇದ್ರ ಕಾಲು ಕಪ್ಪಷ್ಟು ನಾನು ಈಗ ಇದಕ್ಕೆ ಉದ್ದಿನಬೇಳೆ ತೊಗೊಂಡಿದ್ದೀನಿ ನೋಡಿ. ಸ್ವಲ್ಪ ಉದ್ದಿನಬೇಳೆ ಮತ್ತು ಸ್ವಲ್ಪ ಮೆಂತ್ಯಕಾಳು ನೋಡಿ. ಇದನ್ನು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದು ನಾವು ಸ್ವಲ್ಪ ಎರಡು ಮೂರಿಂದ ಸ್ವಲ್ಪ ಏನಾದರೂ ಈ ಹೆಸರು ಕಾಳ್ದದು ಸಣ್ಣ ಸಣ್ಣದದು ಇರತ್ತೆ ಅಲ್ಲ, ಅದು ಹೋಗುತ್ತೆ ಅಂಥೇಳಿ ನಾವು ಇದನ್ನೇ ಎರಡರಿಂದ ಮೂರು ಸಲ ತೊಳ್ಕೊಂಡು ಇದನ್ನು ನಾವು ನೆನಿಲಿಕ್ಕೆ ಇಡಬೇಕು. ಏನಿಲ್ಲಂದರೂ ಒಂದು ಎಂಟತ್ತು ತಾಸು ನೆನಿಲಿಕ್ಕೆ ಇಡಬೇಕು ನೋಡಿ. ಈ ಥರ ನಾನೀಗ ಇದನ್ನು ನೆನಿಲಿಕ್ಕೆ ಇಡ್ತೀನಿ. ಈಗ ನೋಡಿ, ಸಾಯಂಕಾಲ ಅನ್ನುವಷ್ಟೊತ್ತಿಗೆ ಚೆನ್ನಾಗಿ ನೆನೆದಿರುತ್ತೆ. ಈಗ ಇದನ್ನು ನಾವು ನ ಒಂದು ಮಿಕ್ಸಿ ಜಾರ್ ತೊಗೊಂಡ ಈ ಥರ ನೆನೆದಿರಬೇಕು. ಈಗ ನೋಡಿ, ಒಂದು ಮಿಕ್ಸಿ ಜಾರಿಗೆ ನಾನು ಎರಡು ಮೂ ಎರಡು ಮೂರು ಸ್ಪೂನ ಈ ನೆನೆದಿರೋಂಥ ಜೋಳ ಮತ್ತು ಅಕ್ಕಿ, ಹೆಸರು ಕಾಳು, ಉದು ಮತ್ತು ಉದ್ದಿನಬೇಳೆ, ಮೆಂತ್ಯಕಾಳು ಚೆನ್ನಾಗಿ ನೆನೆದಿರುತ್ತೆ. ಇದನ್ನು ಈಗ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ನೈಸಂಗೆ ರುಬ್ಕೊಂಬರ್ಬೇಕು. ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಇದಕ್ಕೆ, ನಾಲ್ಕು ಮೆಣಸಿನ್ಕಾಯಿ ಸ್ವಲ್ಪ ಮತ್ತು ಶುಂಠಿ, ಹಸಿ ಶುಂಠಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ಈ ಥರ ನೈಸಂಗೆ ರುಬ್ಕೊಂಬರ್ಬೇಕು ನೋಡಿ. ನೋಡಿ, ನಾನೆಲ್ಲ ಹಿಟ್ಟನ್ನು ಈಗ ರುಬ್ಬಿ ತೋರಿಸ್ತೀನಿ ನೋಡಿ. ಇಲ್ಲಿಗ ಹಿಟ್ಟು ರೆಡಿ ಆಗಿದೆ. ಇದು ಮಕ್ಕಳ ಲಂಚ್ ಬಾಕ್ಸಿಗೆ ಮತ್ತು ಹೆಲ್ದಿನೂ ಆರೋಗ್ಯಕ್ಕೂ ಒಳ್ಳೇದಿದು. ಈ ಥರ ಒಂದು ಸಲ ಮಾ ಟ್ರೈ ಮಾಡಿ ನೋಡಿ. ನೋಡಿ, ಈಗ ಬೆಳಗ್ಗೆ ಅನ್ಗುಡ್ಕ ನಾನು ನೈಟ್ ನೆನೆಲಿಕ್ಕಿಟ್ಟಿದ್ದೆ, ಚೆನ್ನಾಗಿ ನೆನೆದಿದೆ. ಈಗ ಚಳಿಗಾಲ ಇರೋದಕ್ಕೆ ಈ ಥರ ಆಗಿದೆ ಮತ್ತು ಬಿ ಚೆನ್ನಾಗಿ ಉಬ್ಬಿ ಬರುತ್ತೆ ಇದು. ಈಗ ಇದಕ್ಕೆ ನಾವು ಇಷ್ಟು ಬಂದದ ತರಕಾರಿಗಳನ್ನ ಹಾಕೋಬೋದು. ನಾನು ಕ್ಯಾರೆಟ್ ತುರಿನ ಹಾಕ್ಕೊಂಡಿದ್ದೀನಿ ಮತ್ತು ಸಣ್ಣದಾಗಿ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರಿಬೇವು. ನಿಮಗೆ ಯಾವ್ದು ನಿಮ್ಮ ಮನೇಲಿ ಯಾವ ತರಕಾರಿ ಇರುತ್ತಲ್ಲ ಅವನ್ನ ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಹಿಟ್ಟು ಗಟ್ಟಿಯಾಗಿದೆ ಅಂತೇಳಿ ನಾನು ಒಂದು ಎರಡರಿಂದ ಮೂರು ಸ್ಪೂನ ನೀರು ಹಾಕ್ಕೊಂಡು ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡು ನೋಡಿ. ಈಗ ರೆಡಿನೂ ಆಗಿದೆ. ಈಗ ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಮೃದುವಾಗಿ ಚೆನ್ನಾಗಿ ಬಂದಿದೆ ಇದು ಜೋಳದ ಪಡ್ಡು ನೋಡಿ. ಈ ಥರ ನಾವು ಒಂದು ಮಿನಿಟ್ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಈಗ ಪಡ್ಡನ್ನು ಕಾದಿರಬೇಕು, ಪಡ್ಡು ಮಣಿ ಕಾದಿದೆ. ಇದಕ್ಕೇ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ನೋಡಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡ ಈಗ ಇದಕ್ಕೆ ನಾನು ಹಿಟ್ಟು ಹಾಕ್ಕೊಳ್ತೀನಿ ನೋಡಿ. ಪಡ್ಡು ಮನೆಗೇನೆ ಹಿಟ್ಟು ಹಾಕ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡ ನಿಮಗೆ ಯಾವ ಥರ ರೌಂಡ್ ಸರ್ಸ್ಲಿಕ್ಕೆ ಬರುತ್ತೆಲ್ಲ, ಅಥವಾ ತ್ರೀ ಫೋರ್ತ್ ಹಾಕೊಳ್ಳಿ, ಚೆನ್ನಾಗಿ ಉಬ್ಬಿ ಬರುತ್ತೆ. ನಾನು ಎರಡೂ ಸಲ ಮಾಡಿದ್ದನ್ನು ತೋರಿಸ್ತೀನಿ ನೋಡಿ. ಈ ಥರ ಹಿಟ್ಟು ಹಾಕೊಂಡು ಇದನ್ನು ಎರಡರಿಂದ ಮೂರು ಮಿನಿಟ ಕಡಿಮೆ ಉರಿಯಲ್ಲಿ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಜೋಳದ ಹಿಟ್ಟು ಮತ್ತು ಹೆಸರು ಕಾಳು ಚೆನ್ನಾಗಿ ಕ ಬೇಯತ್ತೆ ಅಂತ ಹೇಳಿ ನಾವು ಜೋಳದ ಹಿಟ್ಟು ಮತ್ತು ಹೆಸರು ಕಾಳು ಹಿಟ್ಟಿರೋದಕ್ಕೆ ಚೆನ್ನಾಗಿ ಬೇಯಬೇಕು. ಎರಡರಿಂದ ಮೂರು ಮಿನಿಟಾರು ನಾವು ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಇದನ್ನು ಈ ಥರ ನೋಡಿ ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ಇದನ್ನು ನಾವು ನಿಧಾನಾಗಿ ಇದನ್ನು ಟರ್ನ್ ಮಾಡ್ಕೊಳ್ಬೇಕು. ಒಂದು ಸಲ ಹತ್ತತ್ತೆ, ಎರಡನೇ ಸಲಕ್ಕಂದರೆ ಚೆನ್ನಾಗಿ ಎದ್ದು ಬರುತ್ತೆ ನೋಡಿ. ನೋಡಿ ಈ ಥರ ಹೊಂಬಣ್ಣ ಬರುವವರೆಗೂ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಮತ್ತು ಒಂದೆರಡು ಮಿನಿಟ್ ನಾವು ಇದನ್ನು ಟರ್ನ್ ಮಾಡಿ ಬೇಯಿಸ್ಕೊಳ್ಬೇಕು. Healthy breakfast ಒಂದು ಸಲ ಟ್ರೈ ಮಾಡಿ ನೋಡಿ. ಲೈಕ್ ಕೊಡೋದನ್ನು ಮರಿತೀರಿ, ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಬಿಸಿ ಬಿಸಿಯಾದ ಜೋಳದ ಪಡ್ಡು ರೆಡಿಯಾಗಿದೆ. ನಾನು ಈ ಎರಡು ಇನ್ನೊಂದು ಸಲ ಎರಡರಿಂದ ಮೂರು ಮಿನಿಟ್ ಬೇಯಿಸ್ಕೊಳ್ತೀನಿ. ಕಡಿಮೆ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ನೋಡಿ ರೆಡಿಯಾಗಿದೆ ಚೆನ್ನಾಗಿ, ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಮೃದುವಾಗಿ ಚೆನ್ನಾಗಿ ಬಂದಿದೆ. ನಾನು ಇದನ್ನು ಮುರಿದನ್ನು ತೋರಿಸ್ತೀನಿ ನೋಡಿ. ಈ ಥರ ಬೇಯಬೇಕು, ಎರಡು ಬದಿಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಎರಡೆರಡು ಮಿನಿಟು. ನೋಡಿ ನಾನೀಗ ಬಿಸಿ ಬಿಸಿ ಪ್ಲೇಟಿಗೆ ಸರ್ವ್ ಮಾಡಿ ಕೊಡ್ತೀನಿ. ಇದಕ್ಕೆ ಟೊಮೆಟೊ ಕೆಂಪು ಚಟ್ನಿಗೂ ಚೆನ್ನಾಗಿರುತ್ತೆ, ಅಥವಾ ಕೊಬ್ಬರಿ ಚಟ್ನಿ, ಶೇಂಗಾ ಚಟ್ನಿನೂ ಮಾಡ್ಕೊಳ್ಬೋದು. ನೋಡಿ ಒಳಗಡೆ ಮೃದುವಾಗಿ ಹೊರಗಡೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ನಾನು ಎರಡನೇ ಸಲನೂ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಟರ್ನ್ ಆಗ್ತಾ ಇದೆ ನೋಡಿ. ಇದು ನಾನು ದೊಡ್ಡ ದೊಡ್ಡ ಕಡೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಬಂದಿದೆ. ಒಂದು ಸಲ ನೀವು ಟ್ರೈ ಮಾಡಿ ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಬಿಸಿ ಬಿಸಿಯಾದ ಜೋಳದ ಪಡ್ಡು ರೆಡಿ. ನಾನು ಎರಡನೇ ಸಲ ಮಾಡ್ತಾಯಿದ್ದೀನಿ. ಈಗ ಇದನ್ನು ನಿಮ್ಗೆ ತೋರಿಸ್ಬೇಕಂತೇಳಿ ಹಾಗೆ ತೋರಿಸಿದೆ.